ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ಬಿಸಿ ಬಿಸಿ ಸುದ್ದಿ ಏನಪ್ಪಾ ಅಂತ ಅಂದರೆ, RCB captain ಯಾರು 2025ಗೆ ನಮಗೆ RCBಗೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ತುಂಬಾ ಕುತೂಹಲ ಇದೆ ಅಂತ ಹೇಳಬೇಕು. ಆದರೆ RCB management ಡಿಫ್ರೆಂಟಾಗಿ ಯೋಚನೆ ಮಾಡ್ತಾರೆ ಅಂತ ಹೇಳಬೇಕು. RCB ತಂಡದಲ್ಲಿ ನಾಲ್ಕು ನಾಲ್ಕು ಜನ ಕ್ಯಾಪ್ಟನ್ ಇದ್ದಾರೆ ಅಂತ ಹೇಳಬೇಕು. ಯಾಕಂತ ಅಂದರೆ ಈಗ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿನೂ ಕೂಡ RCB ಪ್ಲೇಯರ್ಸ್ಗಳು ಕ್ಯಾಪ್ಟನ್ ಆಗಿ ಸೆಮಿಫೈನಲ್ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಬೇಕು. ಈಗ ಅವರ ನಡುವೆ ಪೈಪೋಟಿ ಬಿದ್ದಿದೆ ಅಂತ ಹೇಳಬೇಕು. ಯಾರಾಗ್ಬೋದು RCB ತಂಡಕ್ಕೆ ಕ್ಯಾಪ್ಟನ್? RCB ತಂಡ ಡಿಫ್ರೆಂಟ್ ಆಗಿ ಏನಾದ್ರು ಯೋಚನೆ ಮಾಡ್ತಾರೆ, ವಿರಾಟ್ ಕೊಹ್ಲಿ ಆಗ್ತಾರಾ ಇಲ್ವಾ? ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾವಂತ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಆಗಬೇಕಾ ಇಲ್ವಾ ಅಂತ ನಿಮ್ಗೇನ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಕೂಡ ತಿಳಿಯುತ್ತೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಗೆ ಕಾಯ್ತಾ ಇದ್ದಾರೆ ಅಭಿಮಾನಿಗಳು ಅಂತ. ಆದ್ರೆ ಈಗ ಬಂದಿರೋಂಥ ಅಪ್ಡೇಟ್ ಏನಪ್ಪ ಅಂತಂದ್ರೆ, ರಜತ್ ಪಾಟಿದಾರ್ ಮತ್ತು ಕೃಣಾಲ್ ಪಾಂಡ್ಯ ನಡುವೆ ಫೈಟ್ ಬೀಳ್ತಿದೆ ಕ್ಯಾಪ್ಟನ್ಸಿ ಅಂತ ಹೇಳ್ಬೇಕು. ಯಾಕಂತಾರೆ ಈ ವರ್ಷ ಯಾರಾಗ್ತಾರೆ ಗೊತ್ತಿಲ್ಲ, ಆದರೆ ಇವರು ಕೂಡ ಕ್ವಾಲಿಫೈ ಆಗಿದ್ದಾರೆ, ಸೆಮಿಫೈನಲ್ ಹಂತಕ್ಕೆ ಹೋಗಿದ್ದಾರೆ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿನಲ್ಲಿ ಇವರ ಕ್ಯಾಪ್ಟನ್ಸಿ ಅಂತ ಹೇಳ್ಬೇಕು. ಇನ್ನು ಇಬ್ಬರು ಒಬ್ಬ ಆಟಗಾರ ಯಾರಪ್ಪ ಅಂತಾರೆ ಭುವನೇಶ್ವರ್ ಕುಮಾರ್ ಅಂತ ಹೇಳ್ಬೇಕು. ರಜತ್ ಪಾಟಿದಾರ್ ಯಂಗ್ಸ್ಟಾರ್ ಗುರು, ಅವರೇನು ಯಂಗ್ಸ್ಟಾರ್ ಆಗಿ ಕ್ಯಾಪ್ಟನ್ ಆಗಿರೋದು ಇದು ಮೊದಲನೇ ವರ್ಷ ಅಂತ ಹೇಳ್ಬೇಕು. ಅವ್ರು ಆಲ್ರೆಡಿ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳ್ಬೇಕು. ನಮ್ಮ ರಜತ್ ಪಾಟಿದಾರ್ ಆಡ್ತಿರುವಂಥ ಟೀಮ್ ಅಂತ ಹೇಳ್ಬೇಕು. ಕೃಣಾಲ್ ಪಾಂಡ್ಯ ಅವ್ರ ಟೀಮು ಕೂಡ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೇಕು. ಇದು ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. RCB future of captain ನೋಡೋದಾಯ್ತು ಅಂತಾರೆ ರಜತ್ ಪಾಟಿದಾರ್ ಇರ್ತಾರೆ ಅಂತ ಹೇಳ್ಬೇಕು. ಅಭಿಮಾನಿಗಳು ಕೂಡ ಅದೇ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ನಮಗೆ ರಜತ್ ಪಾಟಿದಾರ್ ಕ್ಯಾಪ್ಟನ್ ಆಗಬೇಕು, ಅಂದರೆ ಈ ವರ್ಷ ಯಾರು ಆಗಬೇಕು ಅಂದ್ರೆ ವಿರಾಟ್ ಕೊಹ್ಲಿ ಅಂತ ಹೇಳ್ತೀರಾ. ಆದರೆ RCB ತಂಡ ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ ಯಾರಪ್ಪ ಅಂತಾರೆ ವಿರಾಟ್ ಕೊಹ್ಲಿ ಅಂತ ಅಲ್ಲ, ರಜತ್ ಪಾಟಿದಾರ್ ಅಂತ ಅಭಿಮಾನಿಗಳ ಬಾಯಲ್ಲಿ ಬರ್ತಿದೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸಲ್ಟ್ ಮಾಡಿ. ನಿಮ್ಮ ಪ್ರಕಾರ RCB ತಂಡಕ್ಕೆ ಯಾರು ಆಗಬೇಕು 2025ಗೆ ಕ್ಯಾಪ್ಟನ್ ಅಂತ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಬಾಸು, ನೋಡೋಣ ಎಷ್ಟು ಜನ ಮಾಡ್ತೀರಾ ಅಂತ. ಇನ್ನು ಟಾಟಾ IPL 2025 RCB ತಂಡ ಬಲಿಷ್ಠ ಆಗಿದೆ ಅಂತ ಹೇಳ್ಬೇಕು. ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತಪ್ಪ, ಒಂದು ಚೂರು ಡೌಟು ಇಲ್ದಂಗೆ ಹೇಳ್ಬೋದು. ನಮಗೆ RCB ತಂಡಕ್ಕೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅನ್ನೋದಾಯ್ತು ಅಂದರೆ, ಯಾರು ಗುರು ಈಗಿರುವಂಥ ಪ್ಲೇಯರ್ಸ್ಗಳು ಬಾಯಿಗೆ ಬರ್ತಾರೆ. ಸಾಲ್ಟ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ರಜತ್ ಪಾಟಿದಾರ್ ಆಗಿರ್ಬೋದು, ಲಿವಿಂಗ್ ಸ್ಟೋನ್ ಆಗಿರ್ಬೋದು, ಮತ್ತು ಯಶ್ ದಯಾಳ್ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಇವರು ಜಿತೇಶ್ ಶರ್ಮಾ ಆಗಿರ್ಬೋದು, ಇನ್ನು ಮುಂತಾದ ಆಟಗಾರರು ಪ್ಲೇಯಿಂಗ್ 11 ಆಡುವಂಥ ಆಟಗಾರರು ಇದ್ದಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಬಾಸು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.